ಆತ್ಮದ ಆದಿ ಅಂತ್ಯ ಅರಿಯುವುದೇ ಆಧ್ಯಾತ್ಮ. ಆಧ್ಯಾತ್ಮ ಎನ್ನುವುದು ಸಂಸ್ಕೃತದ ಪದವಾಗಿದ್ದು ಇದನ್ನು ಆದಿ ಮತ್ತು ಆತ್ಮ ಎಂಬ ಎರಡು ಪದಗಳಿಂದಾಗಿದೆ. ಅಂದರೆ ಆತ್ಮದ ಕುರಿತಾದ ವಿಷಯ ಅಥವಾ ಪರಮಾತ್ಮನ ಕುರಿತಾದ ವಿಷಯ ಎಂದರ್ಥ ಮತ್ತು ತನ್ನನ್ನು ತಾನು ಅರಿಯುವುದು ಎಂದರ್ಥ. ಇನ್ನು ಆಧ್ಯಾತ್ಮಿಕ ಎಂದರೇನು? ಆತ್ಮದ ಗುಣಗಳೊಂದಿಗೆ ಹೊಂದಾಣಿಕೆಯಲ್ಲಿರುವುದು ಎಂದರ್ಥ. ಅಂದರೆ ನಮ್ಮ ನಿಜವಾದ ಜೀವನದಲ್ಲಿ ನಮ್ಮ ಆತ್ಮದ ಸೂಕ್ಷ್ಮ ಮತ್ತು ಸಂಸ್ಕರಿಸಿದ ಗುಣಗಳನ್ನು ವ್ಯಕ್ತಪಡಿಸುವುದು. ಮನುಷ್ಯ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಗುಣಗಳನ್ನು ಹೊಂದಿದ್ದಾನೆ. ಪ್ರಪಂಚದಲ್ಲಿ ದಿನನಿತ್ಯದ ಚಟುವಟಿಕೆಗಳಲ್ಲಿ ನಾವು ಪ್ರೀತಿ, ದಯೆ, ನಿಸ್ವಾರ್ಥ ಮತ್ತು ಸಹಾನುಭೂತಿಯನ್ನು ವ್ಯಕ್ತಪಡಿಸುತ್ತೇವೆ ಮತ್ತು ವಿವಿಧ ಸಂದರ್ಭಗಳಲ್ಲಿ ಅಸೂಯೆ, ದ್ವೇಷ, ಕೋಪ ಮುಂತಾದ ನಕಾರಾತ್ಮಕ ಗುಣಗಳನ್ನು ಸಹ ವ್ಯಕ್ತಪಡಿಸುತ್ತೇವೆ. ಮನುಷ್ಯ ಎಷ್ಟೇ ನಕಾರಾತ್ಮಕವಾಗಿದ್ದರೂ ಅವನ ಆತ್ಮದ ಆಳವಾದ ಮಟ್ಟದಲ್ಲಿ ಶಾಂತಿ, ಆನಂದ, ಸತ್ಯ, ಶುದ್ಧತೆ ಮತ್ತು ಬೇಷರತ್ತಾದ ಪ್ರೀತಿಯ ದೈವಿಕ ಗುಣಗಳನ್ನು ಹೊಂದಿರುತ್ತಾನೆ. ಆತ್ಮದ ಈ ದೈವಿಕ ಗುಣಗಳು ಭೌತಿಕ ಮಟ್ಟದಲ್ಲಿ ಪ್ರಕಟಗೊಳ್ಳಲು ನಾವು ಅನುಮತಿಸಿದಾಗ ಮಾತ್ರ ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು. ಇದನ್ನೇ ಆಧ್ಯಾತ್ಮಿಕ ಜೀವನ ಎನ್ನುತ್ತಾರೆ. ಆಧ್ಯಾತ್ಮಿಕ ವ್ಯಕ್ತಿಗಳ ಆಲೋಚನೆಗಳು, ಭಾವನೆಗಳು ಪರಿಶುದ್ಧವಾಗಿರುತ್ತವೆ. ಪ್ರೀತಿ ಮತ್ತು ಶಾಂತಿಯನ್ನು ಹೊರಸೂಸುತ್ತಾರೆ ಮತ್ತು ಯಾವಾಗಲೂ ಸತ್ಯವನ್ನು ನುಡಿಯುತ್ತಾರೆ. ಅವರು ವಿನಮ್ರರಾಗಿರುತ್ತಾರೆ, ಹೊಂದಿಕೊಳ್ಳುವ ಸ್ವಭಾವ, ಬುದ್ಧಿವಂತರು ಮತ್ತು ಬಲಶಾಲಿಯಾಗಿರುತ್ತಾರೆ. ಅವರು ತಮ್ಮ ಬದ್ಧತೆಗಳಿಗೆ ನಿಲ್ಲುತ್ತಾರೆ ಮತ್ತು ಅವರ ಜೀವನದ ಭೌತಿಕ ಮತ್ತು ಆಧ್ಯಾತ್ಮಿಕ ಅಂಶಗಳನ್ನು ಸಮತೋಲನಗೊಳಿಸುತ್ತಾರೆ. ಆಧ್ಯಾತ್ಮಿಕ ವ್ಯಕ್ತಿಗಳು ತಮ್ಮೊಂದಿಗೆ ಮತ್ತು ಸುತ್ತಮುತ್ತಲಿನ ಪ್ರಪಂಚದೊಂದಿಗೆ ಶಾಂತಿಯಿಂದ ಇರುತ್ತಾರೆ. ಕೇವಲ ಅವರ ಉಪಸ್ಥಿತಿಯಲ್ಲಿಯೇ ಶಾಂತಿ, ಪ್ರೀತಿ ಮತ್ತು ಸಂತೋಷವನ್ನು ಅನುಭವಿಸುತ್ತಾರೆ. ಈ ಎಲ್ಲ ಸಕಾರಾತ್ಮಕ ಗುಣಗಳು ಕ್ರಮೇಣವಾಗಿ ಮನುಷ್ಯನಲ್ಲಿ ಪರಿಪೂರ್ಣತೆಗೆ ಕಾರಣವಾಗುತ್ತದೆ ಮತ್ತು ಆಂತರಿಕ ಬೆಳಕಿನತ್ತ ಕರೆದೊಯ್ಯುತ್ತದೆ. ನಾವು ಆಧ್ಯಾತ್ಮಿಕರಾಗಬೇಕು, ಏಕೆಂದರೆ ಆತ್ಮದ ನಿಜವಾದ ಸ್ವಭಾವವಾಗಿದೆ. ಆತ್ಮದ ಸ್ವಭಾವವನ್ನು ವ್ಯಕ್ತಪಡಿಸುವುದು ಮತ್ತು ಅಂತರಂಗಕ್ಕೆ ನಿಜವಾಗುವುದು ಜೀವನದ ಉದ್ದೇಶಗಳಲ್ಲಿ ಒಂದಾಗಿದೆ. ಆಧ್ಯಾತ್ಮಿಕತೆಯ ಜೀವನವು ಧರ್ಮ, ಲಿಂಗ, ವಯಸ್ಸು, ಸಾಮಾಜಿಕ ಸ್ಥಾನಮಾನ ಮತ್ತು ಶ್ರೀಮಂತಿಕೆಯನ್ನು ಹೊರತುಪಡಿಸಿ ಜೀವನ ನಡೆಸುವುದು. ಪ್ರಪಂಚದಲ್ಲಿ ನಿಜವಾದ ಆಧ್ಯಾತ್ಮಿಕ ವ್ಯಕ್ತಿಗಳು ಇದ್ದಾರೆ ಎಂದರೆ ಅವರು ಕೆಲವೇ ಕೆಲವು ವ್ಯಕ್ತಿಗಳು ಇದ್ದಾರೆ. ಬಹುಪಾಲು ಜನರು ತಮ್ಮ ಆಂತರಿಕ ದೈವಿಕತೆಗೆ ಹೊಂದಿಕೆಯಾಗುವುದಿಲ್ಲ.
ಮತ್ತು ಭಯ, ಹೋರಾಟ, ಹೊಂದಾಣಿಕೆಗಳಿಂದ ತುಂಬಿದ ಜೀವನವನ್ನು ಮುಂದುವರಿಸುತ್ತಾರೆ. ಮನುಷ್ಯ ಆತ್ಮದ ನೈಜ ಸ್ವಭಾವವನ್ನು ನಾಶಪಡಿಸಿ ಭ್ರಷ್ಟಾಚಾರ, ದುರಾಸೆ, ಹಿಂಸೆ ಮತ್ತು ಅಸಹಾಯಕತೆಯನ್ನು ಒಪ್ಪಿಕೊಂಡಿದ್ದಾನೆ. ನಾವು ಆಧ್ಯಾತ್ಮಿಕವಾಗುವುದರಿಂದ ನಾವು ನಮ್ಮನ್ನು ಆಳವಾಗಿ ಕೇಂದ್ರೀಕರಿಸಬಹುದು ಮತ್ತು ನಮ್ಮ ದೈವಿಕ ಸ್ವಭಾವಕ್ಕೆ ಹೊಂದಿಕೊಳ್ಳುತ್ತೇವೆ. ನಾವು ನಮ್ಮ ಸುತ್ತಮುತ್ತಲಿನವರಿಗೆ, ಪ್ರಕೃತಿಯೊಂದಿಗೆ ಮತ್ತು ಅಸ್ತಿತ್ವದೊಂದಿಗೆ ಸಹ ಹೊಂದಿಕೊಳ್ಳುತ್ತೇವೆ. ಇದರಿಂದಾಗಿ ಕ್ರಮೇಣ ಸಂತೋಷ, ಸಾಮರಸ್ಯ ಮತ್ತು ಸಮೃದ್ಧಿಯನ್ನು ಹೊಂದುತ್ತೇವೆ ಮತ್ತು ಆತ್ಮದ ಶಾಂತಿಯನ್ನು ನಮ್ಮ ಆಲೋಚನೆಗಳಲ್ಲಿ ಕಾಣಬಹುದು. ಇದರಿಂದಾಗಿ ಜಗತ್ತು ಕ್ರಮೇಣ ಸ್ವರ್ಗವಾಗುತ್ತದೆ. ನಮ್ಮ ಆಂತರಿಕ ಸ್ವಭಾವದಿಂದ ನಾವು ಪರಮಾತ್ಮನನ್ನು ಸಂಪರ್ಕಿಸಬಹುದು. ಪರಮಾತ್ಮನನ್ನು ಸಂಪರ್ಕಿಸಲು ಕರ್ಮಯೋಗ, ಭಕ್ತಿಯೋಗ, ರಾಜಯೋಗ, ಜ್ಞಾನಯೋಗ ಇವುಗಳಲ್ಲಿ ಒಂದು ಅಥವಾ ಹೆಚ್ಚಿನ ಎಲ್ಲದರ ಸಹಾಯದಿಂದ ನೀವು ಮುಕ್ತರಾಗಬೇಕು.